ನಮಸ್ಕಾರ ಸ್ನೇಹಿತರೆ, ಈ ಮುಂಚೆ ನಾನು ನಿಮಗೆ ಹೇಳಿದ್ದೆ, ಇದೆಲ್ಲ ಮಾಯೆ, ನಾವೆಲ್ಲ ಹಿಪ್ನೋಸಿಸ್ ಆಗಿದ್ದೀವಿ, ಇದರಲ್ಲಿ ಯಾವುದು ನಿಜ ಅಲ್ಲ ಅಂತ. ಅದಕ್ಕೆ ಏನು ಆಧಾರ ಕೊಡ್ತೀರಾ ಅಂತ ಕೇಳಬಹುದು. ಸೊ ಇವತ್ತು ನಿಮಗೆ ಆ ಆಧಾರನ ಕೊಡೋದಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ನೀವೆಲ್ಲ ಕೇಳಿರ್ತೀರಾ quantum physics ಅಂತ. ಅದಕ್ಕೂ ಮುಂಚೆ ನಾನು ಒಂದು ಏಳು ಸಾವಿರ ವರ್ಷದ ಹಿಂದೆ ಹೋಗ್ತೀನಿ. ಭಾರತೀಯ ಸಂಸ್ಕೃತಿನಲ್ಲಿ vedanta ಉಪನಿಷತ್ತುಗಳನ್ನು ಮುಂಚೆ ಪ್ರತಿಯೊಬ್ಬರು ಅಧ್ಯಯನ ಮಾಡ್ತಾಯಿದ್ರು. ಇವಾಗೆಲ್ಲ ಮಾಡರ್ನ್ ಎಜುಕೇಷನ್ ಬ್ರಿಟಿಷ್ನವ್ರು ಬಂದ ಮೇಲೆ ಆ ಬ್ರಿಟಿಷ್ ಅವ್ರನ್ನ ಅನುಕರಣೆ ಮಾಡೋದಕ್ಕೋಸ್ಕರ ನಮ್ಮ ಭಾರತದ ವಿಜ್ಞಾನವನ್ನು ಕಡೆಗಣಿಸಿ ಅವರನ್ನು ಫಾಲೋ ಮಾಡೋಕ್ಕೆ ಶುರು ಮಾಡಿದ್ವಿ. ಅದೆಲ್ಲ ಒಂದು ಕತೆ, ಅದನ್ನು ಬಿಡಿ. ಸಾವಿರಾರು ವರ್ಷಗಳ ಹಿಂದೆ ಹೀಗೆ ಭಾರತೀಯರಿಗೆ ಕೆಲವೊಂದು ಯೋಚನೆ ಬರೋಕ್ಕೆ ಶುರು ಆಯಿತು. ಇದೆಲ್ಲ ಏನು, ಹೇಗೆ ಕ್ರಿಯೇಟ್ ಆಯಿತು, ಯಾವುದರಿಂದ ಕ್ರಿಯೇಟ್ ಆಯಿತು, ಒಂದು ವೇಳೆ ಈ ಭೂಮಿ ಅನ್ನೋದು ಇದೆ ಅನ್ನೋದಾದರೆ ಈ ಭೂಮಿಲಿರುವಂಥ ಮಣ್ಣನ್ನು ಯಾವುದರಿಂದ ತಯಾರು ಮಾಡಿದರು? ಓಕೆ, ನಾವೆಲ್ಲ ಸೈನ್ಸ್ ಮುಖಾಂತರ ಹೋಗೋದಾದರೆ ಈ ಭೂಮಿಲಿರುವಂಥ ಪ್ರತಿಯೊಂದು ಫಿಸಿಕಲ್ ವಸ್ತುಗಳನ್ನ ತಗೊಂಡು ಅದನ್ನು ಝೂಮ್ ಮಾಡ್ತಾ ಹೋದಂಗೆಲ್ಲ ನಮಗೆ ಆಟಮ್ಸ್ ಅಂತ ಸಿಗುತ್ತೆ, ಕಣಗಳು. ಆ ಕಣಗಳನ್ನ ಇನ್ನೂ ಝೂಮ್ ಮಾಡ್ತಾ ಹೋದರೆ ಪ್ರತಿ ಕಣನು ನ್ಯೂಟ್ರಾನ್, ಪ್ರೋಟಾನ್, ಎಲೆಕ್ಟ್ರಾನಿಂದ ಮಾಡಿದ್ದಾರೆ ಅಂತ ಹೇಳ್ತಾರೆ. ಸರಿ, ನ್ಯೂಟ್ರಾನ್, ಪ್ರೋಟಾನ್, ಎಲೆಕ್ಟ್ರಾನ್ ಎಲ್ಲಿಂದ ಬಂತು? ಸೊ ಈ ರೀತಿ ಆಗಿನ ಭಾರತೀಯರಿಗೆ ತಲೆಯಲ್ಲಿ ಹುಳ ಬರೋಕ್ಕೆ ಶುರು ಆಯಿತು. ಸೊ ಇದೆಲ್ಲ ಏನು, ಹೇಗೆ ಕ್ರಿಯೇಟ್ ಆಯಿತು, ಇದು ಯಾಕೆ ಹೀಗೆ ಇದೆ, ಈ ಭೂಮಿ ಎಲ್ಲ ಹೇಗೆ ತೇಲ್ತಾ ಇದೆ, ನಾವೆಲ್ಲ ಯಾರು, ನಾವ್ಯಾಕೆಲ್ಲ ಈ ಡಿಸೈನಲ್ಲಿ ಇದ್ದೀವಿ, ಆ ಉತ್ತರನ ಹುಡುಕ್ಬೇಕು ಅಂತ ಡಿಸೈಡ್ ಮಾಡಿದರು. ಹಾಗಾಗಿ ಇದು ಏನು ಅಂತ ತಿಳ್ಕೊಳೋದಕ್ಕೆ ತಪಸ್ಸಿಗೆ ಕೂತರು. ಸೊ ತಪಸ್ ಕೂತಿದ್ದು ಏನೋ ಒಂದು ದೇವ್ರನ್ನ ಒಲಿಸ್ಬೇಕು ಅಂತ ಅಲ್ಲ, ಈ ಸತ್ಯವನ್ನು ಅರಿಬೇಕು. ಆ ಸತ್ಯಕ್ಕೆ ಒಂದು ಹೆಸರು ಕೊಟ್ಟರು ದೇವರು ಅಂತ, ಅಥವಾ ಭಗವಂತನನ್ನು ನಾವು ನೋಡಬೇಕು, ಸೇರಬೇಕು, ಇದು ಏನಂತ ಅರ್ಥ ಮಾಡ್ಕೋಬೇಕು ಅಂತ ತಪಸ್ಸಿಗೆ ಕೂತರು. ಎಷ್ಟು ವರ್ಷ ಆದರೂ ಗೊತ್ತಾಗಲಿಲ್ಲ. ಹಾಗಾಗಿ ನಮ್ಮ ಆಯಸ್ಸು ಕಡಿಮೆ, ನೂರು ವರ್ಷದ ಒಳಗಡೆ. ಹಾಗಾಗಿ ಆಗಿನ ಋಷಿಗಳು ಅವರು ತಿಳಿದುಕೊಂಡಿದ್ದನ್ನು ತಮ್ಮ ಶಿಷ್ಯಂದ್ರಿಗೆ ಅಥವಾ ಮಕ್ಕಳಿಗೆ ತಿಳಿಸೋದಕ್ಕೆ ಈ ಗುರು ಪರಂಪರೆಯಲ್ಲಿ ತಮ್ಮ ಜ್ಞಾನವನ್ನು ಅವ್ರಿಗೆ ಹಂಚ್ತಾ ಇದ್ರು. ಆಗ ಆ ಮಕ್ಕಳು ಆ ಒಂದು ಅನ್ವೇಷಣೆ ಅಥವಾ ಆ ಹುಡುಕಾಟವನ್ನು ಮುಂದುವರಿಸ್ಬೇಕು, ಇದೆಲ್ಲ ಏನು ಅಂಥೇಳಿ. ಸೊ ಹೊರಗಡೆಯಿಂದ ಹುಡುಕಿದ್ರೆ ಏನು ಗೊತ್ತಾಗೋದಿಲ್ಲ, ಮತ್ತೆ ನಾವು ಈ ಭ್ರಮೆನಲ್ಲೇ ತೇಲ್ತಾ ಇರ್ತೀವಿ. ಓ, ಮರ ಇದೆ, ಪ್ರಕೃತಿ ಇದೆ, ದುಡ್ಡಿದೆ, ಜೀವನ ಅನ್ನೋದಿದೆ, ನಾವಿದ್ದೀವಿ. ಸೊ ಇದೆಲ್ಲ ಏನು, ಯಾವುದರಿಂದ ಬಂದಿದೆ ಅಂತ ತಿಳ್ಕೊಳ್ಳೋ ಉದ್ದೇಶದಿಂದ ಅವರು ಆಳಕ್ಕೆ ಹೋದರು, ತಪಸ್ ಕೂತರು. ಸಾವಿರಾರು ವರ್ಷಗಳ ಕಾಲ ತಪಸ್ ಮಾಡಿದರು. ಅಷ್ಟು ವರ್ಷಗಳ ತಪಸ್ ಮಾಡಿದ್ರು ಕೊನೆಗೆ ಏನು ಗೊತ್ತಾಗಿದ್ದು ಅಂತಂದರೆ, ಇದು ಏನು ಅಂತ ಗೊತ್ತಾಗ್ತಾ ಇಲ್ಲ, ಇದಕ್ಕೆ ಹೆಸರಿಡೋಕ್ಕಾಗಲ್ಲ, ಇದಕ್ಕೆ ರೂಪ ಇಲ್ಲ, ಯಾವುದೋ ಒಂದು ಕಾಣದ ಶಕ್ತಿ ಇದೆ, ಆ ಶಕ್ತಿ ಇದನ್ನೆಲ್ಲ ನಡೆಸ್ತಾ ಇದೆ. ಸೊ ನಮಗೆ ಈಗ ರಿಲೇಟ್ ಮಾಡ್ಕೊಳ್ಳೋದಾದರೆ, ಉದಾಹರಣೆಗೆ ನನ್ನ ಹತ್ರ ಒಂದು ಆ್ಯಂಡ್ರಾಯ್ಡ್ ಫೋನ್ ಇದೆ. ಈಗ ನೋಡಿ, ಇಲ್ಲಿ ಒಂದು ಮೊಬೈಲ್ ಇದೆ, ನನ್ನ ಹತ್ರ ಆ್ಯಂಡ್ರಾಯ್ಡ್ ಮೊಬೈಲ್ ಇದೆ.
ಇದು ನನಗೆ ಕಾಣಿಸ್ತಾ ಇದೆ, ಇದನ್ನು ಟಚ್ ಮಾಡ್ತಾ ಇದ್ದೀನಿ, ಓಕೆನಾ? ನಮ್ಮ ದೇಹದ ಥರ ನಮ್ಮ ದೇಹಗಳು ಕಾಣಿಸುತ್ತೆ, ಯಾವ ರೂಪ ಇದೆ ಅಂತ ಗೊತ್ತಾಗುತ್ತೆ, ಇದಕ್ಕೊಂದು ರೂಪ ಇದೆ. ಆದರೆ ಇದ್ರ ಒಳಗಡೆ ಇರುವಂಥ ಆಂಡ್ರಾಯ್ಡ್ ಅನ್ನೋ ಒಂದು ಆಪರೇಟಿಂಗ್ ಸಿಸ್ಟಮ್ ಅಥವಾ ಸಾಫ್ಟ್ವೇರ್, ಅದನ್ನು ನೋಡೋದಕ್ಕಾಗುತ್ತಾ? ಈ ಸ್ಕ್ರೀನ್ ಮುಖಾಂತರ ಅದನ್ನು ಅನುಭವಿಸ್ಬೋದು ನಾವು. ಓಕೆ, ಯಾವುದೋ ಆ್ಯಪ್ಸನ್ನ ಇನ್ಸ್ಟಾಲ್ ಮಾಡಿರ್ತೀನಿ, ಅದನ್ನು ಅದರಿಂದ ಕೆಲವೊಂದು ಉಪಯೋಗಗಳನ್ನ ಪಡ್ಕೋಬಹುದು, ನಿಜ. ಆದರೆ ಈ ಮೊಬೈಲ್ನ ನಾನು ಕಿತ್ತು ಒಳಗಡೆ ಆ ಆಂಡ್ರಾಯ್ಡ್ ಸಿಸ್ಟಮ್ ಎಲ್ಲಿದೆ ಅಥವಾ ಆ ಅಪ್ಲಿಕೇಶನ್ ಎಲ್ಲಿ ಸೇವ್ ಆಗಿದೆ ಅಂತ ನೋಡೋದಕ್ಕಾಗುತ್ತಾ? ಕಣ್ಣಿಗೆ ಕಾಣಿಸುತ್ತಾ? ಕಣ್ಣಿಗೆ ಕಾಣಿಸೋದಿಲ್ಲ. ನಮಗೆ ಕಣ್ಣಿಗೆ ಕಾಣಿಸೋದೇನು? ಈ ದೇಹ ಮಾತ್ರ. ಆದರೆ ಒಳಗಡೆ ಇರೋವಂಥ ಮನಸ್ಸು ಅಥವಾ ಆತ್ಮ ಕಣ್ಣಿಗೆ ಕಾಣಿಸುತ್ತಾ? ಕಾಣಿಸೋದಿಲ್ಲ. ಅದನ್ನು ಹುಡ್ಕೋಕೆ ಹೋದಂಥ ಋಷಿಗಳಿಗೆ ಕಣ್ಣಿಗೆ ಕಾಣಿಸುತ್ತಾ? ಕಾಣಿಸೋದಿಲ್ಲ. ಬಟ್ ಅನುಭವಕ್ಕೆ ಬರುತ್ತೆ. ಆ ಅನುಭವಕ್ಕೆ ಬಂದಿದ್ದನ್ನು ಈ ವೇದಾಂತಗಳಲ್ಲಿ ಬರೆದ್ರು. vedanta ಎಲ್ಲ ನಿಂತಿರೋದು ಉಪನಿಷತ್ತುಗಳ ಸಾರದ ಮೇಲೆ. vedanta ಅಥವಾ ಉಪನಿಷತ್ತುಗಳನ್ನು ನೀವು ತಿಳ್ಕೊಂಬಿಟ್ರೆ ಈ ರಿಯಾಲಿಟಿ ಹೇಗೆ ಕ್ರಿಯೇಟ್ ಆಗಿದೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಸೊ ಅದನ್ನು ಈಗ ಮಾಡರ್ನ್ ಫಿಸಿಕ್ಸ್ ಅಂತ ಬಂದಿದೆ. ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಭಾರತೀಯರು ಹೇಳಿದಂಥ ವಿಚಾರವನ್ನೇ ಈಗ ವಿಜ್ಞಾನಿಗಳು ಸಾಬೀತುಪಡಿಸಿ ನೊಬೆಲ್ ಪ್ರೈಸ್ ತಗೊಂಡಿದ್ದಾರೆ. ಇಲ್ಲಿ ನಾನು ನಿಮಗೆ ವಿಚಾರ ಹೇಳ್ತಾ ಇರೋದು ನಮ್ಮ ಕಣ್ಮುಂದೆ ಇರೋವಂತಹ ಈ ರಿಯಾಲಿಟಿ ರಿಯಲ್ಲೇ ಅಲ್ಲ ಅಂತ. ಹೇಗೆ ನೋಡೋಣ. ಈಗ ಇಲ್ಲಿ ಕೆಲವೊಂದು ಚಿತ್ರ ಬಿಡಿಸಿದ್ದೀನಿ. ಇದರಲ್ಲಿ Double Split Experiment ಅಂತ ಮಾಡಿದ್ದಾರೆ. ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಅದರ ಅನಿಮೇಷನ್ನ ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಹಾಕಿರ್ತೀನಿ. ಆ ಲಿಂಕ್ನ ಕ್ಲಿಕ್ ಮಾಡಿ ಅದನ್ನು ಈ ವಿಡಿಯೋ ಆದಮೇಲೆ ನೋಡಿ. Double Split Experiment ಅಂತ ಈ ನೂರು ವರ್ಷಗಳ ಹಿಂದೆ ಒಬ್ಬ ವಿಜ್ಞಾನಿ ಏನು ಮಾಡ್ತಾರೆ, ಲೈಟ್, ಈ ಬೆಳಕು ಅನ್ನೋದು ಒಂದು ಕಣ, ಈ ಬೆಳಕಿನ ಕಣಗಳಿಂದ ಮಾಡಲ್ಪಟ್ಟಿದೆ ಅಂತ ಹೇಳ್ತಾರೆ. ಅದಕ್ಕೊಂದು ನೊಬೆಲ್ ಪ್ರೈಸ್ ಕೊಡ್ತಾರೆ. ಅದಾದಮೇಲೆ ಮತ್ತೊಂದು ಐವತ್ತು ವರ್ಷ ಆದಮೇಲೆ ಮತ್ತೊಬ್ಬ ವಿಜ್ಞಾನಿ ಹೇಳ್ತಾನೆ, ಬೆಳಕು ಅನ್ನೋದು ಬೆಳಕಿನ ಕಣಗಳಿಂದ ಮಾಡಲ್ಪಟ್ಟಿಲ್ಲ, ಅದು ವೇವ್ಸ್ ಅಂತ ಹೇಳ್ತಾರೆ. ಅದೊಂಥರ ಗಾಳಿ ಥರ, ಅದಕ್ಕೆ ರೂಪ ಇರೋದಿಲ್ಲ ಅಂತ ಹೇಳ್ತಾರೆ. ಅವ್ರಿಗೂ ಕೂಡ ನೊಬೆಲ್ ಪ್ರೈಸ್ ಕೊಡ್ತಾರೆ. ಇದೇ Double Split Experiment ಅಂತ ಈ ಎಕ್ಸ್ಪೆರಿಮೆಂಟ್ ಮುಖಾಂತರ ಅವ್ರು ಎಕ್ಸ್ಪ್ಲೇನ್ ಮಾಡಿರ್ತಾರೆ, ಅದನ್ನು ಜನಕ್ಕೆ ಅರ್ಥ ಮಾಡಿಸಿರ್ತಾರೆ. ಸೊ ನಮಗೆ ಕನ್ಫ್ಯೂಸ್ ಆಗುತ್ತೆ, ಹಾಗಾದರೆ ಈ ಲೈಟ್ ಅನ್ನೋದು ಪಾರ್ಟಿಕಲ್ಸು, ಕಣಗಳು ಅಥವಾ ವೇವ್ಸು, ರೂಪ ಇಲ್ಲದೆ ಇರೋವಂಥವು, ಹಾಗಾದರೆ ಯಾವುದು ನಿಜ? ಅವರಿಬ್ಬರಿಗೂ ನೊಬೆಲ್ ಪ್ರೈಸ್ ಸಿಕ್ಕಿದೆ. ಸೊ ಇದನ್ನು ಈಗ ರೀಸೆಂಟಾಗಿ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಮೂರು ವಿಜ್ಞಾನಿಗಳು ಇದನ್ನು ಸಾಬೀತುಪಡಿಸ್ತಾರೆ, ಲೈಟ್ ಪಾರ್ಟಿಕಲ್ಲು ಹೌದು, ವೇವ್ಸು ಹೌದು ಅಂತ. ಹೇಗೆ? ಈಗ ನೋಡಿ, ಈ ಎಕ್ಸ್ಪೆರಿಮೆಂಟಲ್ಲಿ ಏನಾಗುತ್ತೆ, ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಗೋಡೆ ಇದೆ ಅಂತ ಅಂದ್ಕೊಳ್ಳಿ. ಆ ಗೋಡೆನಲ್ಲಿ ನಾನು ಎರಡು ಕಿಟಕಿಗಳನ್ನು ಕೊರೆದಿದ್ದೀನಿ. ಇದನ್ನೇ ಡಬಲ್ ಸ್ಲಿಟ್, ಇವೆಲ್ಲ ಸ್ಲಿಟ್ ಅಂತ ಕರೀತಾರೆ ಅದಕ್ಕೆ. ಎರಡು ಕಿಟಕಿಗಳನ್ನ ಕೊರೆದಿದ್ದೀನಿ. ಈಗ ಒಂದು ಕಡೆ ಆಪೋಸಿಟಲ್ಲಿ ನಾನು ಏನು ಮಾಡ್ತೀನಿ, ಒಂದು ಸೆಟಪ್ನ ಮಾಡ್ತೀನಿ, ಒಂದು ಟಾರ್ಚ್ನ ಇಟ್ಕೊತೀನಿ, ಬೆಳಕಿನ ಟಾರ್ಚ್ ಬಿಡೋದಕ್ಕೆ. ಇವಾಗೆಲ್ಲ ಟೆಕ್ನಾಲಜಿ ಮುಂದುವರೆದಿರೋದ್ರಿಂದ ನಾವು ಪ್ರತಿಯೊಂದು ಬೆಳಕಿನ ಕಣಗಳನ್ನು ಶೂಟ್ ಮಾಡ್ಬೋದು. ಹಾಗೆ ಸೊ ನಮಗೆ ಅರ್ಥ ಆಗಬೇಕು ಅನ್ನೋದಾದ್ರೆ ಬೆಳಕಿನ ಕಿರಣಗಳನ್ನು ನಾನು ಈ ಗೋಡೆ ಮೇಲೆ ಬಿಡ್ತೀನಿ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಕಡೆ ಟಾರ್ಚ್ ಇದೆ, ಫಿಕ್ಸ್ ಆಗಿದೆ, ಒಂದು ಕಡೆ ಗೋಡೆ ಇದೆ, ಅದರಲ್ಲಿ ಎರಡು ಕಿಟಕಿಗಳನ್ನ ಕೊರೆದಿದ್ದೀನಿ. ಈ ಬೆಳಕಿನ ಕಿರಣಗಳನ್ನು ನಾನು ಇದ್ರ ಮುಖಾಂತರ ಬಿಟ್ಟರೆ ಏನಾಗುತ್ತೆ, ಇಲ್ಲೊಂದು ಹಿಂದ್ಗಡೆ ಇನ್ನೊಂದು ಗೋಡೆ ಇದೆ, ಓಕೆನಾ, ಒಂದು ಗೋಡೆ ಇದೆ. ಈ ಬೆಳಕು ಯಾವ ರೀತಿ ಬೀಳುತ್ತೆ ಆ ಗೋಡೆ ಮೇಲೆ? ಸೇಮ್ ಇದು ಯಾವ ಶೇಪ್ ಇರುತ್ತಲ್ಲ ಅದೇ ಶೇಪ್ ಬೀಳುತ್ತೆ, ಹೌದಾ? ಇದೇ ಥರ ಬೀಳುತ್ತೆ. ಇದು ಎಲ್ಲರಿಗೂ ಗೊತ್ತಿರೋದಲ್ವಾ? ಇದರಲ್ಲೇನಿದೆ ವಿಶೇಷ? ಇಲ್ಲಿ ಯಾವುದು ಬೆಳಕು ಬಿಟ್ಟಾಗ ಅದ್ರ ಥರನೇ ನೆರಳು, ಬೆಳಕಿನ ನೆರಳು ಅದೇ ಥರ ಬೀಳುತ್ತೆ, ಅದೇ ರೂಪದಲ್ಲಿ ಬೀಳುತ್ತೆ. ಸೊ ಇದರಲ್ಲೇನೂ ಆಶ್ಚರ್ಯ ಇಲ್ಲ. ಸೊ ಇದನ್ನೇ ಹೇಳಿದ್ದು, ಪ್ರತಿಯೊಂದು ಪಾರ್ಟಿಕಲ್ಲು ಇಲ್ಲಿ ಲೈಟ್ ಪಾರ್ಟಿಕಲ್ಸ್ ಆಗಿ ವರ್ಕ್ ಮಾಡುತ್ತೆ ಅಂತ. ಸ್ನೇಹಿತರೆ, ನಾವು ನೋಡ್ತಾ ಇದ್ದೀವಿ, ಇಲ್ಲಿ ನಿಂತ್ಕೊಂಡಿದ್ದೀನಿ ನಾನು, ಲೈಟ್ ಪಾರ್ಟಿಕಲ್ಸ್ ಎಡಕ್ಕೆ ಯಾವುದಾಯ್ತು ಬಲಕ್ಕೆ ಯಾವುದಾಯ್ತು ಅಂತ ಗಮನಿಸ್ತಾ ಇರ್ತೀಯ. ಅವಾಗ ಏನಾಗುತ್ತೆ, ಎಡಕ್ಕೆ ಹೋಗೋದು ಎಲ್ಲ ಇಲ್ಲಿ ಬೀಳುತ್ತೆ, ಬಲಕ್ಕೆ ಹೋಗೋದೆಲ್ಲ ಇಲ್ಲಿ ಬೀಳುತ್ತೆ, ಸರಿನಾ? ಓಕೆ, ಈಗೆಲ್ಲ ಲೈಟ್ ಪಾರ್ಟಿಕಲ್ ಥರ ವರ್ಕ್ ಆಯಿತು ಅನ್ನೋದು ಗೊತ್ತಾಯಿತು. ಸೊ ಒಂದು ಇಲ್ಲಿ ಟ್ವಿಸ್ಟ್ ಬರುತ್ತೆ. ವಿಜ್ಞಾನಿಗಳು ಏನು ಮಾಡ್ತಾರೆ, ನಾವಿಲ್ಲಿ ನಿಂತ್ಕೊಂಡು ನೋಡೋದು ಬೇಡ, ಯಾವ ರೀತಿ ಅದು ನೆರಳು ಬೀಳುತ್ತೆ ಅಂತ ನೋಡೋದು ಬೇಡ ಅಂಥೇಳಿ ಹೊರಗಡೆ ಹೋಗ್ತಾರೆ. ಅವ್ರು ನೋಡೋದು ಆಪೋಸಿಟ್ ತಿರುಗಿದ ತಕ್ಷಣ ಏನಾಗುತ್ತೆ, ಇಲ್ಲಿ ಬಿಡ್ತಾ ಇರ್ತಾರಲ್ಲ ಬೆಳಕು, ಅದು ಇಲ್ಲಿ ಪಾರ್ಟಿಕಲ್ಸ್ ಥರ ಬೀಳೋದಿಲ್ಲ. ಯಾವ ಥರ ಬೀಳುತ್ತೆ ಅಂತಂದರೆ ವೇವ್ಸ್ ಥರ ಬೀಳುತ್ತೆ. ಈ ಥರ ಬರ್ತಾ ಬರ್ತಾ ಚಿಕ್ಕದಾಗಿರುತ್ತೆ, ಡಲ್ ಆಗಿರ್ತಿರುತ್ತೆ, ಈ ಥರ. ಅಂದರೆ ಈ ಥರ ಬೀಳ್ತಾ ಇರುತ್ತೆ. ಸ್ಕ್ರೀನಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಇದನ್ನ ನೋಡಿ ಎಲ್ಲರಿಗೂ ಆಶ್ಚರ್ಯ, ಈ ಬೆಳಕು ಏನು ಆಟ ಆಡ್ತಿದ್ದಾನೆ ನಮ್ಮ ಜೊತೆ ಅಂತ. ನಾವು ಇದನ್ನು ನೋಡಬೇಕಾದ್ರೆ, ಗಮನಿಸ್ಬೇಕಾದ್ರೆ ನಾವೇನು ಅಂದ್ಕೊಂಡಿರ್ತೀವಲ್ಲ ಅದೇ ಥರ ಬೀಳ್ತಾ ಇದೆ. ಆದರೆ ಜಸ್ಟ್ ನಾವು ನೋಡೋದಿಲ್ಲ, ಬರೀ ನೋಡೋದಿಲ್ಲ ಅಷ್ಟೇ. ಆ ನೋಡದೇ ಇರೋದಕ್ಕೆ ಈ ಥರ ವೇವ್ಸ್ ಥರ ಬೀಳ್ತಾ ಇದೆ. ಇದು ಯಾಕೆ ಹೀಗೆ, ಬೆಳಕು ಯಾಕೆ ಈ ಥರ ಆಟ ಆಡ್ತಾ ಇದೆ? ನಾವು ಗಮನಿಸಿದರೆ ನಾವು ಅಂದ್ಕೊಂಡ ರೀತಿ ಇಲ್ಲಿ ಬೆಳಕಿನ ನೆರಳು ಬೀಳ್ತಾ ಇದೆ. ನಾವು ಗಮನಿಸಲಿಲ್ಲ ಅಂತ ಅಂದರೆ ಅಲ್ಲಿ ಆ ನೆರಳು ಆ ರೂಪದಲ್ಲಿ ಬೀಳೋದೇ ಇಲ್ಲ. ಓಕೆ, ಈ ಆಧಾರವನ್ನು ಇಟ್ಕೊಂಡು ವಿಜ್ಞಾನಿಗಳು ಏನು ಹೇಳ್ತಾರೆ, ನಾವು ನೋಡ್ತಿದ್ದೀವಿ ಅಂತ ಈ ಪ್ರಪಂಚ ಈ ರೂಪದಲ್ಲಿದೆ, ನಾವು ಗಮನಿಸ್ತಾ ಇರೋದ್ರಿಂದ, ನಾವು ಪರ್ಸೀವ್ ಮಾಡ್ತಾ ಇರೋದ್ರಿಂದ ನಾವು ಇದನ್ನು ನೋಡ್ತಾ ಇರೋದ್ರಿಂದ ಈ ಪ್ರಪಂಚ ಹೀಗೆ ಕಾಣ್ತಾ ಇದೆ, ಈ ರೂಪದಲ್ಲಿದೆ ಅಂತ. ಈಗ ಈ ಎಕ್ಸ್ಪೆರಿಮೆಂಟ್ ಅರ್ಥ ಆಯ್ತಲ್ಲ, ಇದನ್ನು ಸುಲಭವಾಗಿ ಕೆಲವೊಂದು ಎಕ್ಸಾಂಪಲ್ ಮುಖಾಂತರ ನಿಮ್ಗೆ ಹೇಳ್ತೀನಿ. ನಾವು ಗಮನಿಸ್ತಿದ್ದಾಗ ಆ ಬೆಳಕು ಪಾರ್ಟಿಕಲ್ ಆಗಿ, ಕಣಗಳಾಗಿ ವರ್ತನೆ ಮಾಡುತ್ತೆ. ನಾವೇನಾದರೂ ಗಮನಿಸಲಿಲ್ಲ ಅಂತ ಅಂದರೆ ಅದು ವೇವ್ಸ್ ಆಗಿ, ಅಂದರೆ ರೂಪ ಇಲ್ಲದೆ ಇರೋ ರೀತಿ ವರ್ತನೆ ಮಾಡುತ್ತೆ. ಓಕೆ, ಒಂದು ಉದಾಹರಣೆ ನೋಡೋಣ, ಸುಲಭವಾಗಿ ಅರ್ಥ ಆಗುತ್ತೆ. ನನ್ನ ಹತ್ರ ಎರಡು ಬಾಲ್ ತೊಗೊಂಬರ್ತೀನಿ, ಒಂದು ರೆಡ್ ಬಾಲು ಮತ್ತು ಬ್ಲೂ ಬಾಲು. ಓಕೆನಾ? ಆ ರೆಡ್ ಬಾಲು ಮತ್ತು ಬ್ಲೂ ಬಾಲ್ನ ನಿಮಗೆ ತೋರಿಸೋದಿಲ್ಲ. ಒಂದನ್ನು ಏನು ಮಾಡ್ತೀನಿ, ಮಂಗಳ ಗ್ರಹದ ಮೇಲೆ ಇಡ್ತೀನಿ, ಇನ್ನೊಂದು ಬಾಲ್ನ ನಾನು ಹಿಂದ್ಗಡೆ ಇಟ್ಕೊಂಡಿರ್ತೀನಿ. ಇವಾಗ ನೀವು ಡಿಸೈಡ್ ಮಾಡ್ಬೇಕು, ಯಾಕಂದರೆ ನೋಡಿಲ್ಲ ನೀವು ಆ ಬಾಲ್ಸ್ನ. ನೀವೀಗ ಡಿಸೈಡ್ ಮಾಡಬೇಕು ನನ್ನ ಕೈಯಲ್ಲಿ ಯಾವ ಬಾಲ್ ಇದೆ ಮತ್ತು ಮಂಗಳ ಗ್ರಹದಲ್ಲಿ ಯಾವ ಕಲರ್ ಬಾಲ್ ಇದೆ ಅಂತ. ನೀವು ಮಂಗಳ ಗ್ರಹದಲ್ಲಿರೋಂಥ ಬಾಲ್ನ ನೋಡಬೇಕು ಅಂತ ಅವಶ್ಯಕತೆ ಇಲ್ಲ, ಅಲ್ಲಿಗೆ ಹೋಗೇ ನೋಡಬೇಕು ಅಂತ ಅಲ್ವಾ? ಯಾಕೆ ಅಂತಂದರೆ ನನ್ನ ಹತ್ರ ಇರೋದೇ ಎರಡು ಬಾಲ್ ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಅದನ್ನು ಆಲ್ರೆಡಿ ನಾನು ನೋಡಿದ್ದೆ ಮುಂಚೆ, ಬಟ್ ನೀವು ನೋಡಿಲ್ಲ. ಬಟ್ ಯಾವ್ದು ಇಟ್ಕೊಂಡಿದ್ದೀನಿ ಈಗ ಅಂತ ನನಗೂ ಗೊತ್ತಿಲ್ಲ. ಸೊ ನೋಡದೇ ಇದ್ದಾಗ ಏನಾಗುತ್ತೆ, ನನ್ನ ಹಿಂದ್ಗಡೆ ಕೈಯಲ್ಲಿರೋಂಥ ಆ ಬಾಲು ಮತ್ತು ಮಂಗಳ ಗ್ರಹದಂಥ ಆ ಬಾಲು ಎರಡೂ blue red blue red blue red ಆಗ್ತಾ ಇರುತ್ತೆ. ನೀವು ಡಿಸೈಡ್ ಮಾಡೋವರೆಗೂ, ನೀವು ಅದನ್ನು ನೋಡೋವರೆಗೂ ಅದು ಎರಡೂ ರೂಪದಲ್ಲಿರುತ್ತೆ ಅಂತ ಹೇಳ್ತಾರೆ. ಇದನ್ನು ಸೂಪರ್ ಪೊಸಿಷನ್ ಅಂತ ಕರೀತಾರೆ ಕ್ವಾಂಟಮ್ ಫಿಸಿಕ್ಸ್ನಲ್ಲಿ. ಸೂಪರ್ ಪೊಸಿಷನ್ ಅಂದರೆ, ಉದಾಹರಣೆಗೆ ನಾನೊಂದು ಕಾಯಿನ್ನ ಮೇಲೆ ಕೆಸಿತೀನಿ, ಅದು ಆ ನೆಲದ ಮೇಲೆ ತಾಗೋವರೆಗೂ ಅದು ಡಿಸೈಡ್ ಆಗಲ್ಲ ಹೆಡ್ ಬಿತ್ತು ಅಥವಾ ಟೈಲ್ ಬಿತ್ತು ಅಂತ, ಆ ರೀತಿ. ಸೊ ನಾವು ಇದನ್ನ ಮೇಲೆ ಕೆಸದಾಗ ಹೇಗೆ head tail head tail at a time ಆಗ್ತಾ ಇರುತ್ತೋ ಅದೇ ರೀತಿ ಬಾಲು ಕೂಡ ನಾವು ನೋಡಿರೋದಿಲ್ಲ. ನೋಡಿಲ್ಲದೆ ಇರೋದ್ರಿಂದ ನಮ್ಮ ಬ್ರೈನಲ್ಲಿ ಏನಾಗ್ತಿರುತ್ತೆ, red blue red blue red blue ಆಗ್ತಾ ಇರುತ್ತೆ. ನೀವು ಡಿಸೈಡ್ ಮಾಡೋವರೆಗೂ ಆ್ಯಕ್ಚುಲಿ ರಿಯಾಲಿಟಿಲಿ ಏನಾಗ್ತಾ ಇರುತ್ತೆ ಅಂದರೆ ಅದನ್ನು ಡಿಸೈಡ್ ಆಗಿರೋದಿಲ್ಲ, ಅದು ರೆಡ್ ಆಗಬೇಕು ಬ್ಲೂ ಆಗಬೇಕು ಅಂತ. ಸೊ ಯಾವಾಗ ಅದು ಆ ಕಲರ್ನ ತಗೊಳುತ್ತೆ ಅಂತಂದರೆ, ನಾನು ನಿಮ್ಮ ಮುಂದೆ ಹೀಗೆ ಹಿಡಿದು ಬಿಡ್ತೀನಿ. ಹಿಡಿದು ಬಿಟ್ಟಾಗ ಆ ಟೈಮ್ನಲ್ಲಿ ನೀವೇನು ಡಿಸೈಡ್ ಮಾಡ್ತೀರಲ್ಲ, ಈಗ ಇದು ರೆಡ್ ಬಾಲ್ ಇದೆ ಅಂತ. ರೆಡ್ ಬಾಲ್ ಇದೆ ಅಂದ ತಕ್ಷಣವೇ ಕ್ವಾಂಟಮ್ ಫಿಸಿಕ್ಸಲ್ಲಿ ಹೇಳ್ತಾರೆ, ನೀವು ಡಿಸೈಡ್ ಮಾಡಿದ ತಕ್ಷಣವೇ ಒಂದು ಸ್ಟೇಟ್ನ ಇನ್ನೊಂದು ಆಪೋಸಿಟ್ ಸ್ಟೇಟು ಬೆಳಕಿನ ವೇಗಕ್ಕಿಂತಲೂ ಚೇಂಜ್ ಆಗಿರುತ್ತಂತೆ. ಅಂದರೆ ನನ್ನ ಹತ್ರ ರೆಡ್ ಬಾಲ್ ಇದೆ ಅಂತ ಡಿಸೈಡ್ ಆದ ತಕ್ಷಣವೇ ಮಂಗಳ ಗ್ರಹದಲ್ಲಿರೋದು ಬ್ಲೂ ಬಾಲ್ ಆಗಿರುತ್ತೆ ಅಂತ ಹೇಳ್ತಾರೆ. ಇದನ್ನು ಸ್ವಲ್ಪ ನಂಬೋಕೆ ಕಷ್ಟ, ಆದರೆ ಲೈಟ್ ಯಾವ ರೀತಿ ನಾವು ನೋಡಿದರೆ ಪಾರ್ಟಿಕಲ್ ಆಗಿ ಒಂದು ಆಕಾರದಲ್ಲಿ ಕಾಣಿಸುತ್ತೆ, ನಾವು ನೋಡದೇ ಇದ್ದರೆ ಯಾವ ರೀತಿ ಆವಿಯಾಗಿ ಕಾಣಿಸುತ್ತೆ ಅಂತ ನೀವು ನೋಡಿದ್ರಿ, ವೇವ್ಸ್ ಥರ. ಸೊ ಇದನ್ನು ಅರ್ಥ ಮಾಡಿಸೋದಕ್ಕೆ ವಿಜ್ಞಾನಿಗಳು ಈ ಎಕ್ಸ್ಪೆರಿಮೆಂಟ್ನ ಹೇಳ್ತಾರೆ ನಮಗೆ. ನಾವು ಗಮನಿಸೋವರೆಗೂ ಆ ರೂಪದಲ್ಲಿ ಅದು ಕಾಣಿಸೋದಿಲ್ಲ, ಆ ಸ್ಟೇಟ್ ಡಿಸೈಡ್ ಆಗೋದಿಲ್ಲ, ಆ ಸ್ಥಿತಿ ಡಿಸೈಡ್ ಆಗೋದಿಲ್ಲ. ಇನ್ನೊಂದು ಉದಾಹರಣೆ ಕೊಡ್ತೀನಿ ನಾನು ನಿಮಗೆ, ಸುಲಭವಾಗಿ ಅರ್ಥ ಆಗುತ್ತೆ. ನಾನು ಒಂದು ಬಾಕ್ಸ್ ತೊಗೊಂಬರ್ತೀನಿ, ನಿಮ್ಮ ಮುಂದೆ ಅಲ್ಲ, ಒಂದು ಬಾಕ್ಸ್ ತೊಗೊಂಬರ್ತೀನಿ. ತೊಗೊಂಬಂದ್ಬಿಟ್ಟು ಅದರಲ್ಲಿ ಒಂದು ಬೆಕ್ಕನ್ನ ಇಡ್ತೀನಿ. ಬೆಕ್ಕನ್ನ ಇಟ್ಟು ಅದರಲ್ಲಿ ಒಂದು ವಿಷದ ಬಾಟಲ್ನ ಇಡ್ತೀನಿ, ಒಂದು ಟೈಮರ್ನ ಇಡ್ತೀನಿ.
ಅದು ಯಾವ ಟೈಮಿಗೆ ಓಪನ್ ಆಗಬೇಕು ಅಂತ ನಾನು ಡಿಸೈಡ್ ಮಾಡಿರೋದಿಲ್ಲ. ಅದು ಯಾವುದಾದ್ರೂ ಟೈಮಿಗೆ ಓಪನ್ ಆಗ್ಬೋದು, ಐದು ನಿಮಿಷಕ್ಕಾದರೂ ಓಪನ್ ಆಗ್ಬೋದು, ಹತ್ತು ನಿಮಿಷಕ್ಕಾದರೂ ಓಪನ್ ಆಗ್ಬೋದು, ಒಂದು ಗಂಟೆ ಅಥವಾ ಒಂದು ದಿನ ಯಾವಾಗಾದರೂ ಆಗ್ಬೋದು. ಅದು ನನಗೂ ಗೊತ್ತಿಲ್ಲ. ಆ ವಿಷದ ಬಾಟಲ್ ಓಪನ್ ಆಗುತ್ತೆ, ಅದಾದ ಮೇಲೆ ಆ ಬೆಕ್ಕು ಸತ್ತು ಹೋಗುತ್ತೆ. ಓಕೆನಾ? ಆ ಸಿಸ್ಟಮ್ನ ಮಾಡಿಬಿಟ್ಟು ನಾನು ಆ ಸೆಟಪ್ನ ಮಾಡಿಬಿಟ್ಟು ಆ ಬಾಕ್ಸ್ನ ನಾನು ತೊಗೊಬಂದು ನಿಮ್ಮ ಮುಂದೆ ಇಡ್ತೀನಿ. ಈಗ ನಾನು ನಿಮ್ಮನ್ನು ಕೇಳ್ತೀನಿ, ಈ ಬಾಕ್ಸಲ್ಲಿರೋ ಅಂಥ ಬೆಕ್ಕು, ಯಾಕಂದ್ರೆ ನಾನು ಆಲ್ರೆಡಿ ನೋಡಿರ್ತೀನಿ ಈ ಬಾಕ್ಸಲ್ಲಿ ಬೆಕ್ಕಿದೆ ಅಂತ ನಾನು ನೋಡಿದ್ರಿಂದ ಆ ಇನ್ಫಾರ್ಮೇಷನ್ ನಿಮಗೆ ಪಾಸ್ ಮಾಡ್ತೀನಿ. ಅವಾಗೇನಾಗುತ್ತೆ, ಈ ಬಾಕ್ಸಲ್ಲಿರೋ ಅಂಥ ಬೆಕ್ಕು ಸತ್ತಿದೇನೋ ಬದುಕಿದೇನೋ ಅಂತ ಕೇಳ್ತೀನಿ. ನಿಮ್ಮ ತಲೆಯಲ್ಲಿ ಏನು ಓಡ್ತಾ ಇರುತ್ತೆ? ಯಾಕಂದರೆ ಆ ಸಿಸ್ಟಮ್ ಮಾಡೋದು, ಆ ಸೆಟಪ್ ಮಾಡಿಟ್ಟಿರ್ತೀನಿ, ನನಗೂ ಗೊತ್ತಿಲ್ಲ ಯಾವಾಗ ಸತ್ಯ ಸಾಯುತ್ತೆ ಅಂತ ಹೇಳಿ. ಸತ್ತು ಇರ್ಬೋದು, ಬದುಕಿ ಇರ್ಬೋದು, ಎರಡೂ ಸ್ಟೇಟಲ್ಲಿ ಇರುತ್ತೆ. ನಾನು ಕಾಯಿನ್ ಥರ ಹೇಳ್ದಂಗೆ. ಈಗ ಆ ಬೆಕ್ಕು ಸತ್ತಿದೇನೋ ಬದುಕಿದೇನೋ ಅಂತ ನಿಮ್ಮನ್ನು ಕೇಳಿದಾಗ ನೀವೇನು ಹೇಳ್ತೀರಾ? ಸತ್ತಿದೇನೋ ಕನ್ಫರ್ಮ್ ಇಲ್ಲ, ಕನ್ಫ್ಯೂಷನ್ ಇದೆ. ಬದುಕಿದೇನೋ ಅದು ಕನ್ಫ್ಯೂಷನ್ ಇದೆ. ಸೊ ಯಾವಾಗ ಡಿಸೈಡ್ ಆಗುತ್ತೆ ಅದು ಸತ್ತಿದೇನೋ ಬದುಕಿದೇನೋ ಅಂತ? ನಾವು ನೋಡಿದ ಮೇಲೆ, ಸರಿನಾ? ಹಾಗಾದರೆ ಅದನ್ನು ಯಾವಾಗ ನೋಡ್ಬೇಕು ನಾವು? ತೆಗೆದೇ ನೋಡಬೇಕು. ಸರಿ, ಆ ಬೆಕ್ಕನ್ನ ತೆಗೆದಾಗ ಆ ಕ್ಷಣಕ್ಕೆ ಒಂದು ವೇಳೆ ಏನಾದರೂ ಬೆಕ್ಕು ಸತ್ತಿದ್ರೆ ಸತ್ತಿರೋದು ಡಿಸೈಡ್ ಆಗುತ್ತೆ. ಸತ್ತಿರೋದು ಡಿಸೈಡ್ ಆಯಿತು ಅಂತಂದರೆ ಇನ್ನೊಂದು ಸ್ಟೇಟ್ ಇರುತ್ತೆ ಬದುಕೋದು, ಅದು ಬದುಕಿಲ್ಲ ಅನ್ನೋದು ದೂರ ಹೋಗುತ್ತೆ, ಅಂದರೆ ಬದುಕಿಲ್ಲ ಅಂತ ಕನ್ಫರ್ಮ್ ಆಗುತ್ತೆ. ಎರಡು ಸ್ಟೇಟ್, ಬದುಕಿದೆ ಸತ್ತಿದೆ ಅಂತ ಎರಡು ಸ್ಟೇಟ್ ಇತ್ತಲ್ವಾ, ಎರಡು ಅವಕಾಶ ಇತ್ತು. ಒಂದು ಬದುಕಿರ್ಬೋದಿತ್ತು ಆ ಬೆಕ್ಕು, ಅಥವಾ ಸತ್ತಿರ್ಬೋದಿತ್ತು. ನಾವು ತೆಗೆದು ನೋಡಿದ ತಕ್ಷಣ ಅದು ಸತ್ತಿದೆ ಅಂತ ಆದರೆ ಬದುಕಿಲ್ಲ ಅಂತ ಅರ್ಥ, ಅಂದರೆ ಆ ಸ್ಟೇಟ್ ದೂರ ಹೋಗುತ್ತೆ, ಇದು ಕನ್ಫರ್ಮ್ ಆಗುತ್ತೆ, ಇದು ಡಿಸೈಡ್ ಆಗುತ್ತೆ. ಅಂದರೆ ನಾವು ಏನು ಗಮನಿಸ್ತೀವೋ ಅದು ಆ ರೂಪ ತಗೊಳ್ಳುತ್ತೆ. ಅದರ ಅರ್ಥ ನಾವು ಸತ್ತಿದೆ ಅಂತ ಡಿಸೈಡ್ ಮಾಡಿದರೆ ಅದು ಸಾಯುತ್ತೆ ಅಂತ ಅಲ್ಲ. ಕಾಯಿನ್ ಹೆಂಗೆ ಈ ಥರ ಟಾಸ್ ಮಾಡಿದಾಗ ಎರಡೂ ಹೆಡ್ ಟೈಲ್ ಹೆಡ್ ಟೈಲ್ ಎರಡೂ ಸ್ಟೇಟಲ್ಲಿ ಇರುತ್ತೋ ಅದನ್ನು ಸೂಪರ್ ಪೊಸಿಷನ್ ಅಂತ ಕರೀತಾರೆ ಕ್ವಾಂಟಮ್ ಫಿಸಿಕ್ಸ್ನಲ್ಲಿ. ಹಾಗೆ ಆ ಬೆಕ್ಕು ಸೂಪರ್ ಪೊಸಿಷನಲ್ಲಿ ಇರುತ್ತೆ. ಯಾವಾಗ ಅದು ನಾವು ಗಮನಿಸಿದಾಗ ಡಿಸೈಡ್ ಆಗುತ್ತೋ ಆ ಸ್ಟೇಟು ನಿಮಗೆ ರಿಯಾಲಿಟಿ ಆಗುತ್ತೆ, ಗಮನಿಸದೇ ಇರೋವಂಥದ್ದು ದೂರ ಉಳಿಯುತ್ತೆ. ಇದನ್ನು ನಮ್ಮ ಇಡೀ ಜೀವನಕ್ಕೆ ಅಪ್ಲೈ ಮಾಡ್ಬೋದು. ನನ್ನ ಕೆಲವು ಸ್ನೇಹಿತರು ಕೇಳ್ತಾ ಇರ್ತಾರೆ, ಇಂಜಿನಿಯರಿಂಗ್ ಮಾಡಿದರೂ ಕೂಡ ಕೆಲಸ ಸಿಗ್ತಾ ಇಲ್ಲ, ನಮಗೆ ಬೇಕಾದಷ್ಟು ಸಂಬಳ ಸಿಗ್ತಾ ಇಲ್ಲ, ನನ್ನ ಜೀವನ ಸರಿ ಇಲ್ಲ, ಕಷ್ಟ ಇದೆ, ಸಾಲ ಇದೆ, ಅದಿದೆ ಇದಿದೆ ಅಂಥೇಳಿ ಅದನ್ನೇ ಗಮನಿಸ್ತಾ ಇರ್ತಾರೆ. ಹಾಗಾದರೆ ಇದನ್ನು ಈ quantum physics ಹೇಳೋ ಪ್ರಕಾರ, ಈ ಎಕ್ಸ್ಪೆರಿಮೆಂಟಲ್ಲಿ ನಾವು ನೋಡಿರೋ ಪ್ರಕಾರ ಇದನ್ನು ಜೀವನಕ್ಕೆ ಹೇಗೆ ಅಪ್ಲೈ ಮಾಡ್ಬೋದು ಅಂತ ನಾನು ಎರಡೂ ಎಕ್ಸ್ಪೆರಿಮೆಂಟ್ನ ನಿಮಗೆ ಉದಾಹರಣೆ ಕೊಟ್ಟೆ. ಅದರಲ್ಲಿ ನೀವು ಗಮನಿಸಿರ್ಬೋದು, ನಾನು ಪದೇ ಪದೇ ಹೇಳ್ತಾ ಇರೋದು, ನಾವು ಅದನ್ನು ಗಮನಿಸೋವರೆಗೂ ಅಥವಾ ಡಿಸೈಡ್ ಮಾಡೋವರೆಗೂ ನಿಮಗೆ ಅದು ಆ ರಿಯಾಲಿಟಿನಲ್ಲಿ ಕಾಣಿಸೋದಿಲ್ಲ. ನೀವು ಡಿಸೈಡ್ ಮಾಡೋವರೆಗೂ ಅದು ಸೂಪರ್ ಪೊಸಿಷನಲ್ಲಿ ಇರುತ್ತೆ ಆ ರಿಯಾಲಿಟಿ. ಅಂದರೆ ಸತ್ತು ಇರುತ್ತೆ, ಬದುಕಿ ಇರುತ್ತೆ ಬೆಕ್ಕು. ಬೆಕ್ಕಿನ ಉದಾಹರಣೆ ಕೊಟ್ಟರೆ, ಅಥವಾ ಬಾಲಿನ ಉದಾಹರಣೆ ಕೊಟ್ಟರೆ ರೆಡ್ ಇರುತ್ತೆ, ಬ್ಲೂ ಇರುತ್ತೆ, ಚೇಂಜ್ ಆಗ್ತಾ ಇರುತ್ತೆ.
ನೀವು ಯಾವಾಗ ಡಿಸೈಡ್ ಮಾಡ್ತೀರೋ ಅದು ರೂಪ ತಗೊಳುತ್ತೆ, ಇನ್ನು ಉಳಿದಿದ್ದು ದೂರ ಹೋಗುತ್ತೆ. ಈಗ ಉದಾಹರಣೆ ನಾವು ಜೀವನಕ್ಕೆ ತಗೊಳೋದಾದರೆ ಎರಡು ಸ್ಟೇಟ್ ಇದೆ, ಬಡವ ಶ್ರೀಮಂತ. ಉದಾಹರಣೆ ತಗೊಳೋದಾದರೆ ನಾನು ಜೀವನದಲ್ಲಿ ಆರಿಸ್ಕೋಬೇಕಪ್ಪ, ಬಡವ ಶ್ರೀಮಂತ. ನಾವು ಡಿಸೈಡ್ ಆಗಿರೋದಿಲ್ಲ ನಾನು ಬಡವನ ಶ್ರೀಮಂತ ಅಂಥೇಳಿ. ಎಷ್ಟೋ ಜನ ನಮಗೆ ಶ್ರೀಮಂತ ಆಗಬೇಕು ಅಂತ ಆಸೆ ಇರುತ್ತೆ, ಆದರೆ ಅವ್ರು ಏನು ಡಿಸೈಡ್ ಆಗಿರ್ತಾರೆ ಅಂತಂದರೆ ನಾನು ಬಡವ ಅಂತ ಡಿಸೈಡ್ ಆಗಿರ್ತಾರೆ. ಈಗಿನ ಪ್ರೆಸೆಂಟ್ ಸಿಚುವೇಷನಲ್ಲಿ ಅವ್ನ ಮನೆ ನೋಡ್ಕೊತಾನೆ, ನಮ್ಮ ಮನೆ ಗುಡಿಸ್ಲಲ್ಲಿದೆ ಅಥವಾ ಚಿಕ್ಕದಿದೆ, ನನಗೆ ಜಾಬ್ ಇಲ್ಲ. ಈ ಪ್ರೆಸೆಂಟ್ ಸಿಚುವೇಷನಲ್ಲಿ ಅವ್ರನ್ನ ಅವರೇ ನೋಡ್ಕೊಂಡ್ಬಿಟ್ಟು ಏನು ಡಿಸೈಡ್ ಮಾಡ್ತಾರೆ ಅಂತಂದರೆ ನಾನು ಬಡವ. ನಾನು ಉದಾಹರಣೆ ನಿಮಗೆ ಹೇಳಿದೆ, ರೆಡ್ ಬಾಲು ಬ್ಲೂ ಬಾಲು ಅಂತ ನೀವು ಡಿಸೈಡ್ ಆಗೋವರೆಗೂ ಅದು ಕಲರ್ ತೊಗೊಳೋದಿಲ್ಲ ಅಂತ. ಅದೇ ರೀತಿ ನೀನು ಶ್ರೀಮಂತ ಆಗಬೇಕು ಅಂತ ಅಂದರೆ ಶ್ರೀಮಂತಿಕೆಯನ್ನು ಡಿಸೈಡ್ ಮಾಡಬೇಕು. ಡಿಸೈಡ್ ಮಾಡೋವರೆಗೂ ನೀನು ಬಡವ ಅನ್ನೋದನ್ನ ಅಪ್ಕೊಂಡಿರ್ತೀಯ. ಸೊ ನೀವು ಡಿಸೈಡ್ ಆಗೋವರೆಗೂ ಈ ಕಡೆ ಬಡವನೂ ಆಗಿರಲ್ಲ, ಈ ಕಡೆ ಶ್ರೀಮಂತನೂ ಆಗಿರಲ್ಲ. ಮಿಡಲ್ ಕ್ಲಾಸ್ನವ್ರು ಮಾಡ್ತಾರೋ ಅಂಥ ತಪ್ಪು. ಬಡವ್ರ ಮೆಂಟಾಲಿಟಿ ಏನಿರುತ್ತೆ ಅಂತಂದರೆ ಅವರಿಗೆ ಎರಡು ಆಪ್ಷನ್ ಇರುತ್ತೆ ಸೆಲೆಕ್ಟ್ ಮಾಡ್ಕೊಳೋದಕ್ಕೆ, ನಾನು ಶ್ರೀಮಂತ ಅಥವಾ ನಾನು ಬಡವ ಅಂತ ಆರಿಸ್ಕೋಬೇಕು ಅಂತ. ಈ ಸೊಸೈಟಿನಲ್ಲಿ ಹಿಪ್ನೋಟೈಸ್ ಮಾಡಿಬಿಟ್ಟಾರೆ, ಕಾರ್ ಇದ್ದೊಂದು ಶ್ರೀಮಂತ, ಸೈಕಲ್ ಇದ್ದೊಂದು ಬಡವ, ಈ ಥರ ಎಲ್ಲ ತುಂಬಿರ್ತಾರಲ್ಲ. ಹಾಗಾಗಿ ಏನು ಮಾಡ್ತಾನೆ ಅವ್ನು ಡಿಸೈಡ್ ಆಗಿಬಿಡ್ತಾನೆ ನಾನು ಬಡವ ಅಂತ. ಡಿಸೈಡ್ ಮಾಡಿದ ತಕ್ಷಣವೇ ಆ ಬಡತನದ ರೂಪ ತಗೊಳುತ್ತೆ ನಿಮ್ಮ ಈ ರಿಯಾಲಿಟಿನಲ್ಲಿ. ನಿಮ್ಮಿಂದ ದೂರ ಆಗೋದು ಯಾವುದು ಹಾಗಾದರೆ ಎರಡನೇ ಸ್ಟೇಟು ಶ್ರೀಮಂತಿಕೆ ದೂರ ಆಗ್ತಾ ಹೋಗುತ್ತೆ. ಹಾಗಾದರೆ ನೀವು ನನ್ನನ್ನು ಕೇಳ್ಬೋದು, ಶ್ರೀಮಂತಿಕೆಯ ಕಡೆ ಡಿಸೈಡ್ ಮಾಡೋದು ಹೇಗೆ, ಡಿಸೈಡ್ ಮಾಡಿದ ತಕ್ಷಣ ನಮಗೆ ಶ್ರೀಮಂತರಾಗ್ಬಿಡ್ತೀವ ಅಂತ. ಮತ್ತೆ ನಾನು ಅದೇ ಡಬಲ್ ಸ್ಪ್ಲಿಟ್ ಎಕ್ಸ್ಪೆರಿಮೆಂಟಿಗೆ ಹೋಗೋಕೆ ಇಷ್ಟಪಡ್ತೀನಿ. ನಾವು ಪಾರ್ಟಿಕಲ್ಸ್ನ ಶೂಟ್ ಮಾಡಬೇಕಾದ್ರೆ ಫೋಟಾನ್ ಪಾರ್ಟಿಕಲ್ಸ್ನ, ಲೈಟ್ ಪಾರ್ಟಿಕಲ್ಸ್ನ ಎಡಕ್ಕೆ ಹೋಗ್ತಾ ಇದೆ ಅಂತ ಬಲಕ್ಕೆ ಹೋಗ್ತಾ ಇದೆ ಅಂತ ಎಣಿಸ್ತಾ ಇದ್ವಿ, ಗಮನಿಸ್ತಾ ಇದ್ವಿ. ಅವಾಗ ಏನಾಗ್ತಾ ಇತ್ತು, ಸೇಮ್ ಆ ಎಡಕ್ಕೆ ಹೋಗಿರೋಂಥ ಪಾರ್ಟಿಕಲ್ಸು ಮತ್ತು ಬಲಕ್ಕೆ ಹೋಗಿರೋಂಥ ಪಾರ್ಟಿಕಲ್ಸು ಸೇಮ್ ಪ್ಯಾಟರ್ನ ಕ್ರಿಯೇಟ್ ಮಾಡಿದ್ದು. ಸೊ ಯಾವ ಶೇಪಲ್ಲಿ ನಾವು ಕಿಟಕಿನ ಕೊರೆದಿದ್ವಿ ಅದೇ ಶೇಪ್ನಲ್ಲಿ ಬೆಳಕು ಹಿಂದ್ಗಡೆ ನೆರಳಿನ ರೂಪದಲ್ಲಿ ಬೀಳುತ್ತೆ ಅಲ್ವಾ. ಸೊ ಇಲ್ಲಿ ವಿಶೇಷ ಏನು ಕಂಡಿಡ್ದಿದ್ದು ಅಂತಂದರೆ, ನಾವು ಗಮನಿಸದೇ ಇದ್ದರೆ ಆ ಲೈಟು ಆ ಶೇಪಲ್ಲಿ ಬೀಳೋದಿಲ್ಲ, ವೇವ್ಸ್ ಥರ ಬೀಳುತ್ತೆ. ಇದರ ಅರ್ಥ ಏನು? ನಾವು ಗಮನಿಸಿದ್ದು ರೂಪ ತಗೊಳ್ಳುತ್ತೆ, ನಾವು ಗಮನಿಸದೇ ಇರೋದು ರೂಪ ಕೆಡಿಸ್ಕೊಳ್ಳುತ್ತೆ, ಅಂದರೆ ಅದು ಅಲ್ಲಿರೋದಿಲ್ಲ ಅಂತ. ಇದು ಅರ್ಥ ಆಗೋರಾಗ ಅರ್ಥ ಆಗುತ್ತೆ, ಅರ್ಥ ಆಗುತ್ತೆ ಅಂತ ನೋಡ್ಕೊಂಡು ನೋಡಿದರೆ ಅರ್ಥ ಆಗುತ್ತೆ, ಅರ್ಥ ಆಗಲಿಲ್ಲ ಅಂತಂದರೆ ಮತ್ತೊಂದು ಸರಿ ಈ ವಿಡಿಯೋನ ನೋಡಿ ಅರ್ಥ ಆಗುತ್ತೆ. ಸೊ ಹಾಗಾದರೆ ನಮ್ಮ ಜೀವನದಲ್ಲಿ ಏನು ಬೇಕು ಅದರ ಕಡೆ ಗಮನ ಹರಿಸಬೇಕು, ಏನು ಬೇಡ ಅದರ ಕಡೆ ಗಮನ ಹರಿಸಬಾರ್ದು.
ಈಗೆಲ್ಲ ನಾವು ಮಾಡ್ತಿರೋ ತಪ್ಪು ಅದೇ ಅಲ್ವಾ? ಹಾಗೆ ಇನ್ನೊಂದು ಮಾತು ಪದೇ ಪದೇ ಹೇಳ್ತಾ ಇದ್ದೆ ನಾನು, ಡಿಸೈಡ್ ಆಗೋವರೆಗೂ ಒಂದು ಸ್ಟೇಟು ಅಥವಾ ಏನಿದೆ, ಉದಾಹರಣೆಗೆ ನಾನು ಬಾಲಿನ ಎಕ್ಸಾಂಪಲ್ ಕೊಟ್ಟೆ, ಅದರಲ್ಲಿ ನೀವು ಕಲರ್ ಒಂದು ಡಿಸೈಡ್ ಆಗೋವರೆಗೂ ಮಂಗಳ ಗ್ರಹದಲ್ಲಿರುವಂಥ ಬಾಲು ಕಲರ್ ಡಿಸೈಡ್ ಆಗಲ್ಲ, ಸೂಪರ್ ಪೊಸಿಷನ್ ಚೇಂಜ್ ಆಗ್ತಾ ಇರುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ಏನಾಗಬೇಕು ಅನ್ನೋ ಗುರಿನೇ ಇರೋದಿಲ್ಲ. ಈಗಿನ ಯುವಕರಿಗೆ, ಈಗಿನ ಎಷ್ಟೋ ಜನಕ್ಕೆ ನಾನು ಏನಾಗಬೇಕು ಅಂತ ಡಿಸೈಡೇ ಮಾಡೋರಿದಿಲ್ಲ ಅವರು. ಹಾಗಾಗಿ ಅವರಿಗೆ ಜಾಬು ಸಿಗ್ತಾ ಇರೋದಿಲ್ಲ, ಲೈಫಲ್ಲಿ ಸಕ್ಸಸ್ ಆಗ್ತಾ ಇರೋದಿಲ್ಲ. ಯಾಕಂದರೆ ಅವ್ನು ಡಿಸೈಡೇ ಮಾಡೋದಿಲ್ಲ, ಅಲ್ಲಿ ಅವರು ಸೂಪರ್ ಪೊಸಿಷನಲ್ಲಿ ಇರ್ತಾರೆ ಅವರು. ಈಗ ನಾನು ಇಂಜಿನಿಯರೇ ಆಗಬೇಕು ಅಂತ ಡಿಸೈಡ್ ಮಾಡಿರೋನು ಇಂಜಿನಿಯರ್ ಆಗ್ತಾನೆ. ಯಾಕೆಂತಂದರೆ ಅವ್ನ ಗಮನ ಇಂಜಿನಿಯರ್ ಕಡೆ ಹೋಗುತ್ತೆ, ಅಲ್ಲಿ ರೂಪ ತಗೊಳ್ತಾ ಹೋಗುತ್ತೆ ರಿಯಾಲಿಟಿ. ಸರಿ, ಏನೋ ಒಂದು ಮಾಡೋಣ, ಯಾವುದೋ ಒಂದು ಜಾಬ್ ಮಾಡೋಣ ಅಂತ ನೀವು ಕ್ಲಾರಿಟಿ ಇಲ್ಲ ಅಂತ ಅಂದರೆ, ಈ quantum physics ಹೇಳೋ ಪ್ರಕಾರ ನಿಮಗೆ ಆ ಒಂದು ರಿಯಾಲಿಟಿ ನಿಮ್ಮ ಹತ್ರ ಬರೋದೇ ಇಲ್ಲ. ಹಾಗೆ ನೀವು ಕೆಲವೊಂದು ಕಡೆ ಗಮನಿಸಿದ್ದೀರಾ, ಎಷ್ಟೋ ಜನ ಮಾತಾಡೋದು, ನಾವು ಬಡವರು, ನಾವು ತುಂಬ ಒಳ್ಳೆಯವರು, ಒಳ್ಳೆಯವ್ರಿಗೆ ಕಾಲ ಅಲ್ಲ ಇದು, ಒಳ್ಳೆಯವ್ರಿಗೆ ದೇವರು ಚೆಕ್ ಮಾಡ್ತಾ ಇರ್ತಾನೆ, ಟೆಸ್ಟ್ ಮಾಡ್ತಾ ಇರ್ತಾನೆ, ಒಳ್ಳೆಯವ್ರಿಗೆ ಕಷ್ಟಗಳನ್ನ ಜಾಸ್ತಿ ಕೊಡ್ತಾನೆ. ಆ್ಯಕ್ಚುಲಿ ಅವ್ರು ಮಾತಾಡ್ತಾ ಇರೋದಿಲ್ಲ, ಆ ಸ್ಟೇಟ್ನ ಡಿಸೈಡ್ ಮಾಡ್ತಾ ಇರ್ತಾರೆ, ಅದ್ರ ಬಗ್ಗೆ ಗಮನ ಕೊಡ್ತಾ ಇರ್ತಾರೆ. ಯಾವುದ್ರ ಬಗ್ಗೆ? ನಾವು ಬಡವರು, ನಮ್ಮ ಹತ್ರ ದುಡ್ಡಿಲ್ಲ, ಜನ ನಮ್ಮನ್ನು ತುಳಿತಾ ಇದ್ದಾರೆ, ಜನ ಸರಿ ಇಲ್ಲ, ನಮ್ಮ ಮನೆ ಇಲ್ಲ, ಕಾರ್ ಇಲ್ಲ, ನಮ್ಮ ಗಂಡ ಸರಿ ಇಲ್ಲ, ಹೆಂಡತಿ ಸರಿ ಇಲ್ಲ, ನಮ್ಮ ಅಪ್ಪ ಅಮ್ಮ ಸರಿ ಇಲ್ಲ, ಏನೆಲ್ಲ ಹೇಳ್ತಾ ಇದ್ದಾರೆ. ಅದರ ಅರ್ಥ ನೀವು ಹೇಳ್ತಾ ಇದ್ದೀರ ಅಂದರೆ ಅದ್ರ ಕಡೆ ಗಮನ ಕೊಟ್ಟಿದ್ದೀರಾ, ಅದನ್ನು ಡಿಸೈಡ್ ಮಾಡಿದ್ದೀರಾ ಅಂತ. ಹಾಗಾಗಿ ನಿಮಗೆ ಶ್ರೀಮಂತಿಕೆ ಸಿಗ್ತಾ ಇಲ್ಲ, ಒಳ್ಳೆ ಗಂಡ ಸಿಗ್ತಾ ಇಲ್ಲ, ಒಳ್ಳೆ ಹೆಂಡತಿ ಸಿಗ್ತಾ ಇಲ್ಲ, ಒಳ್ಳೆ ಜೀವನ ಸಿಗ್ತಾ ಇಲ್ಲ, ಒಳ್ಳೆ ಜಾಬ್ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ ಅನ್ನೋದು ಅರ್ಥ ಆಯ್ತಾ ನಿಮಗೆ? ಯಾಕೆ ಅಂತಂದರೆ ನೀವು ಗಮನಿಸ್ತಾ ಇರೋದು ಬೇಡವಾದದ್ದರ ಕಡೆಗೆ. ಬೇಕಾದದ್ರ ಕಡೆ ಗಮನ ಹರಿಸೋಕೆ ಯಾವಾಗ ಶುರು ಮಾಡ್ತೀರಾ, ಆವಾಗ ನಿಮಗೆ ಬೇಕಾದದ್ದೆಲ್ಲ ರೂಪ ತಗೊಳ್ಳೋದಕ್ಕೆ ಶುರು ಮಾಡುತ್ತೆ. ಆ ಡಬಲ್ ಸ್ಪ್ಲಿಟ್ ಎಕ್ಸ್ಪೆರಿಮೆಂಟಲ್ಲಿ ಹೇಳಿರೋ ಹಾಗೆ. ಇವಾಗ ಅರ್ಥ ಆಯ್ತಾ ನಿಮಗೆ? ಈಗ ಉದಾಹರಣೆಗೆ law of attraction ಅಂತ ಕೇಳಿರ್ತೀರ. ಅದರಲ್ಲಿ ಹೇಳೋದೇನೋರು, ಒಂದು ಕಾರ್ ತಗೋಬೇಕು ಅಂತ ಅಂದ್ಕೊಂಡ್ರೆ, ಉದಾಹರಣೆಗೆ ನನ್ನ ಹತ್ರ ಕಾರ್ ಇಲ್ಲ, ಕಾರ್ ತಗೋಬೇಕು ಅಂತ ಅಂದ್ಕೊಂಡ್ರೆ ಕಾರಲ್ಲಿ ಕುತ್ಕೊಂಡು ಡ್ರೈವ್ ಮಾಡೋ ರೀತಿ ಇಮೇಜಿನ್ ಮಾಡಿ ಅಂತ ಹೇಳ್ತಾರೆ. ಕಾರ್ ಕಲರ್ ನೋಡಿ, ಕಾರ್ನ ಕಾರ್ ಕಲರ್ ಇಮೇಜಿನ್ ಮಾಡಬೇಕು, ಆಮೇಲೆ ಕಾರ್ ಇಂಥದೇ ತೊಗೋಬೇಕು ಅಂತ ಡಿಸೈಡ್ ಆಗಬೇಕು ನೀವು. ಆಮೇಲೆ ಪದೇ ಪದೇ ರಿಪೀಟೆಡಾಗಿ ಕಾರ್ ಬಗ್ಗೆನೇ ಯೋಚನೆ ಮಾಡ್ತಾ ಇರಬೇಕು, ಅದ್ರ ಬಗ್ಗೆ ಕನಸು ಕಾಣ್ತಾ ಇರಬೇಕು ಅಂತ ಹೇಳ್ತಾರೆ. ಇದರ ಅರ್ಥ ಏನು? quantum physics ಹೇಳ್ತಾ ಇರೋದೇನು? ನಮ್ಮ vedanta ಉಪನಿಷತ್ತುಗಳು ಹೇಳ್ತಾ ಇರೋದೇನು? ಇದು ಎಲ್ಲದೂ ಮಾಯೆ. ಇದು ಎಲ್ಲದನ್ನು ನಾವು ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಹೇಗೆ? ಕೇವಲ ಅದನ್ನು ಗಮನಿಸೋದ್ರಿಂದ, ಕೇವಲ ಅದನ್ನು ನೋಡೋದ್ರಿಂದ. ಹಾಗಾದರೆ ನೀವು ಡಿಸೈಡ್ ಮಾಡೋವರೆಗೂ ಆ ರೂಪ ತಗೊಳ್ಳೋದಿಲ್ಲ ಅಂತ ಅರ್ಥ ಆಯ್ತು ನಿಮಗೆ. ಹಾಗಾದರೆ ಇವಾಗಲೇ ಡಿಸೈಡ್ ಮಾಡಿ ನಿಮಗೇನು ಬೇಕು.
ಉದಾಹರಣೆಗೆ ನನಗೆ ಒಂದು ಮನೆ ಕಟ್ಟಬೇಕು. ಮನೆ ಕಟ್ಟಬೇಕು ಅಂದರೆ ನಾನು ಡಿಸೈಡ್ ಆಗಬೇಕು, ಅಂದರೆ ಕ್ಲಾರಿಟಿ ಇರಬೇಕು, ಎಲ್ಲಿ ಕಟ್ಟಬೇಕು, ಎಷ್ಟು ಬಡ್ಜೆಟಲ್ಲಿ ಕಟ್ಟಬೇಕು, ಯಾವ ವರ್ಷ ಕಟ್ಟಬೇಕು, ಇದು ಎಲ್ಲ ಕ್ಲಾರಿಟಿ ಇದ್ದು ನಾನು ಕಟ್ತೀನಿ ಅಂತ ಗಮನ ಇಟ್ಕೊಂಡ್ರೆ, ಮತ್ತು ನೀವು ಡೌಟ್ ಪಡ್ತೀರಲ್ವ, ಲಾ ಆಫ್ ಅಟ್ರಾಕ್ಷನಲ್ಲೆಲ್ಲ ಇದನ್ನೇ ಹೇಳೋದು. ಡೌಟ್ ಮಾಡ್ತಾ ಇದ್ದೀವಿ ಅಂದರೆ ಅರ್ಥ ಮತ್ತೆ ನಾವು ಸರಿಯಾಗಿ ಗಮನಿಸ್ತಾ ಇಲ್ಲ. ಪ್ಯೂರಿಟಿ ಇರಬೇಕು. ನೀವು ಗಮನಿಸೋದ್ರಲ್ಲಿ, ನಿಮ್ಮ ಯೋಚನೆಯಲ್ಲಿ ಪ್ಯೂರಿಟಿ ಇದ್ದರೆ ಮಾತ್ರ ನಿಮಗೆ ಆ ರಿಯಾಲಿಟಿ ಫಾರ್ಮ್ ತಗೊಳ್ಳುತ್ತಾ ಹೋಗುತ್ತೆ. ಉದಾಹರಣೆಗೆ ಡಬಲ್ ಸ್ಪ್ಲಿಟ್ ಎಕ್ಸ್ಪೆರಿಮೆಂಟಲ್ಲಿ ಎಡಕ್ಕೋಯ್ತು ಬಲಕ್ಕೋಯ್ತು ಅಂತ ಗಮನಿಸ್ತಾ ಇದ್ವಿ. ಅಷ್ಟೇ ಅಲ್ಲ, ನಮಗೆ ಗೊತ್ತಿತ್ತು ಈ ನೆರಳು ಇದೇ ಥರ ಬೀಳುತ್ತೆ ಅಂತ ಕಾನ್ಫಿಡೆನ್ಸ್ ಇತ್ತು. ಅವಾಗ ಏನಾಯಿತು, ಅದೇ ಥರ ಕಾಣಿಸ್ತಾ ಇತ್ತು ನಮಗೆ. ಹಾಗಾಗಿ ನಾವು ಡಿಸೈಡ್ ಆಗೋವರೆಗೂ ನಾವು ಬಯಸಿದ್ದು ಸಿಗೋದಿಲ್ಲ. ಸೊ ಹಾಗಾಗಿ ಇವತ್ತೇ ಡಿಸೈಡ್ ಮಾಡಿ ನಿಮಗೆ ಏನು ಬೇಕು ಅಂತ, ಏನು ಬೇಕು ಅಂತ ಕ್ಲಾರಿಟಿ ಸಿಕ್ಕ ಮೇಲೆ ಅದರ ಮೇಲೆ ಅಷ್ಟೇ ಗಮನ ಇಡಬೇಕು, ಮತ್ತು ಯಾವುದ್ರ ಮೇಲೆ ಗಮನ ಇಡಬೇಡಿ. ಸೊ ಅಲ್ಲಿಂದ ನಿಮಗೆ ನಿಜವಾದ ಜೀವನ ಶುರುವಾಗ್ತಾ ಹೋಗುತ್ತೆ. ಈಗ ಕೆಲವೊಬ್ರು ಮಾತಾಡ್ತಾ ಇರ್ತಾರೆ, ಸಮಾಜ ಸರಿ ಇಲ್ಲ, ನಮ್ಮ ಕಾನೂನು ಸರಿ ಇಲ್ಲ, ಅವನು ಸರಿ ಇಲ್ಲ, ಇವಳು ಸರಿ ಇಲ್ಲ, ನನ್ನನ್ನು ತುಳಿತಾ ಇದ್ದಾರೆ. ಸೊ ಇಲ್ಲಿ ತಪ್ಪು ಮಾಡ್ತಿರೋದು ಏನಂತ ನಿಮ್ಗೆ ಅರ್ಥ ಆಯಿತು. ಬೇಡವಾದ್ರ ಕಡೆಗೆ ಗಮನ ಕೊಡ್ತಾ ಇದ್ವಿ ನಾವು, ನಮಗೇನು ಬೇಡವೋ ಅದ್ರ ಕಡೆ ಗಮನ ಹರಿಸ್ತಾ ಇದ್ವಿ. ಹಾಗಾಗಿ ನಾವು ಆ ಕಡೆ ಗಮನ ಹರಿಸ್ತಾ ಇರೋದ್ರಿಂದ ಅದು ರಿಯಾಲಿಟಿಯಾಗಿ ಬದಲಾಗ್ತಾ ಇದೆ. ಈ ಕಷ್ಟಗಳಿಂದ, ಈ ಭ್ರಮೆಗಳಿಂದ ನಾವು ಹೊರಗಡೆ ಬರಬೇಕಂದ್ರೆ ಏನು ಮಾಡಬೇಕು, ಜಸ್ಟ್ ನಿಮ್ಮ ಫೋಕಸ್ನ ಬೇರೆ ಕಡೆ ಶಿಫ್ಟ್ ಮಾಡಬೇಕು. ಬೇರೆ ಕಡೆ ಅಂತಂದರೆ ಒಳ್ಳೇದ್ರ ಕಡೆ, ನಿಮಗೇನು ಬೇಕಲ್ಲ ಅದ್ರ ಕಡೆ ಫೋಕಸ್ನ ಶಿಫ್ಟ್ ಮಾಡಿ. ಅಲ್ಲಿಂದ ನಿಮ್ಮ ಲೈಫಲ್ಲಿ ಮಿರಾಕಲ್ಸ್ ನಡೀತಾ ಹೋಗುತ್ತೆ. ಜೀವನ ಅಂದರೆ ತುಂಬ ಸುಲಭ, ಇದೆಲ್ಲ ಮಾಯೆ. ಮತ್ತೆ ಸಿಗೋಣ, ನಮಸ್ಕಾರ.